ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 10-8-2025ರ ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 31-10-2006. ಸದಾ ಸ್ನೇಹಿಯ ಜೊತೆಗೆ ಅಖಂಡ ಮಹಾದಾನಿಗಳಾಗಿ, ಆಗ ವಿಘ್ನ ವಿನಾಶಕರು ಸಮಾಧಾನ ಸ್ವರೂಪರಾಗುವಿರಿ. ಇಂದು ಪ್ರೇಮಸಾಗರ ತನ್ನ ಪರಮಾತ್ಮ ಪ್ರೀತಿಗೆ ಪಾತ್ರರಾದ ಮಕ್ಕಳೊಂದಿಗೆ ಮಿಲನ ಮಾಡಲು ಬಂದಿದ್ದೇವೆ. ತಾವೆಲ್ಲರೂ ಸ್ನೇಹದ ಅಲೌಕಿಕ ವಿಮಾನದಿಂದ ಇಲ್ಲಿಗೆ ತಲುಪಿದ್ದೀರಲ್ಲವೇ? ಸಾಧಾರಣ ವಿಮಾನದಲ್ಲಿ ಬಂದಿದ್ದೀರೋ ಅಥವಾ ಸ್ನೇಹದ ವಿಮಾನದಲ್ಲಿ ಹಾರಿಕೊಂಡು ಬಂದಿದ್ದೀರೋ? ಎಲ್ಲರ ಹೃದಯದಲ್ಲಿ ಸ್ನೇಹದ ಅಲೆಗಳು ತೇಲಾಡುತ್ತಿದೆ ಮತ್ತು ಸ್ನೇಹವೇ ಈ ಬ್ರಾಹ್ಮಣ ಜೀವನದ ತಳಪಾಯವಾಗಿದೆ. ಅಂದಾಗ ತಾವೆಲ್ಲರೂ ಬಂದಾಗ ಸ್ನೇಹವೇ ಸೆಳೆಯಿತಲ್ಲವೇ? ಜ್ಞಾನವನ್ನಂತೂ ನಂತರ ಕೇಳಿದಿರಿ, ಆದರೆ ಮೊದಲು ಸ್ನೇಹ ಪರಮಾತ್ಮ ಸ್ನೇಹಿಗಳನ್ನಾಗಿ ಮಾಡಿತು. ನಾವು ಪರಮಾತ್ಮ ಸ್ನೇಹಕ್ಕೆ ಪಾತ್ರರಾಗ್ತೇವೆ ಎಂಬುದು ಎಂದೂ ಸ್ವಪ್ನದಲ್ಲಿಯೂ ಇರಲಿಲ್ಲ. ಆದರೆ ಈಗ ಏನು ಹೇಳ್ತೀರಿ? ಪರಮಾತ್ಮ ಸ್ನೇಹಕ್ಕೆ ಪಾತ್ರರಾದೆವು ಎಂದು ಹೇಳ್ತೀರಿ. ಸ್ನೇಹವೂ ಸಾಧಾರಣ ಸ್ನೇಹವಲ್ಲ, ಹೃದಯದ ಸ್ನೇಹವಾಗಿದೆ, ಆತ್ಮಿಕ ಸ್ನೇಹವಾಗಿದೆ, ಸತ್ಯ ಸ್ನೇಹವಾಗಿದೆ, ನಿಸ್ವಾರ್ಥ ಸ್ನೇಹವಾಗಿದೆ. ಈ ಪರಮಾತ್ಮ ಸ್ನೇಹ ಬಹಳ ಸಹಜ ನೆನಪಿನ ಅನುಭವ ಮಾಡಿಸ್ತದೆ. ಸ್ನೇಹಿಯನ್ನು ಮರೆಯುವುದು ಕಷ್ಟವಾಗ್ತದೆ, ನೆನಪು ಮಾಡಿಕೊಳ್ಳುವುದು ಕಷ್ಟವಲ್ಲ, ಮರೆಯುವುದು ಕಷ್ಟವಾಗ್ತದೆ. ಸ್ನೇಹ ಒಂದು ಅಲೌಕಿಕ ಅಯಸ್ಕಾಂತವಾಗಿದೆ. ಸ್ನೇಹ ಸಹಜ ಯೋಗಿಗಳನ್ನಾಗಿ ಮಾಡ್ತದೆ, ಪರಿಶ್ರಮದಿಂದ ಬಿಡಿಸ್ತದೆ. ಸ್ನೇಹದಿಂದ ನೆನಪು ಮಾಡುವುದರಲ್ಲಿ ಪರಿಶ್ರಮ ಎನಿಸುವುದಿಲ್ಲ, ಪ್ರೀತಿಯ ಫಲವನ್ನು ತಿನ್ನುತ್ತಾರೆ. ಸ್ನೇಹದ ಚಿಹ್ನೆಯಾಗಿ ವಿಶೇಷ ನಾಲ್ಕಾರು ಕಡೆಯ ಮಕ್ಕಳಂತೂ ಅವಶ್ಯವಾಗಿ ಇದ್ದೀರಿ. ಆದರೆ ಡಬಲ್ ವಿದೇಶಿಯರು ಸ್ನೇಹದಲ್ಲಿ ಓಡೋಡಿ ಬಂದು ತಲುಪಿದ್ದಾರೆ. ನೋಡಿ, 90 ದೇಶಗಳಿಂದ ಹೇಗೆ ಓಡೋಡಿ ಬಂದು ತಲುಪಿದ್ದಾರೆ.
ದೇಶದ ಮಕ್ಕಳಂತೂ ಪ್ರಭು ಪ್ರೇಮಕ್ಕೆ ಪಾತ್ರರಾಗಿಯೇ ಇದ್ದೀರಿ. ಆದರೆ ಇಂದು ವಿಶೇಷವಾಗಿ ಡಬಲ್ ವಿದೇಶಿಯರಿಗೆ ಸುವರ್ಣಾವಕಾಶವಿದೆ. ತಮ್ಮೆಲ್ಲರದ್ದು ವಿಶೇಷ ಪ್ರೀತಿ ಇದೆಯಲ್ಲವೇ? ಸ್ನೇಹವಿದೆಯಲ್ಲವೇ? ಸ್ನೇಹವೂ ಎಷ್ಟಿದೆ ಎಷ್ಟಿದೆ? ಯಾವುದರಿಂದ ತುಲಾಭಾರ ಮಾಡುವಿರಿ? ಯಾರೂ ಇದನ್ನು ತುಲನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ತಮ್ಮೆಲ್ಲರದ್ದು ಒಂದು ಗೀತೆಯೂ ಇದೆಯಲ್ಲವೇ? ಆಕಾಶಕ್ಕಿಂತಲೂ ಅಗಲ, ಸಾಗರಕ್ಕಿಂತಲೂ ಆಳವಾಗಿದೆ ಬೇಹದ್ದಿನ ಪ್ರೀತಿ, ಬೇಹದ್ದಿನ ಸ್ನೇಹವಿದೆ. ಬಾಪ್ದಾದರವರು ಸಹ ಸ್ನೇಹಿ ಮಕ್ಕಳೊಂದಿಗೆ ಮಿಲನ ಮಾಡಲು ಬಂದಿದ್ದೇವೆ. ತಾವೆಲ್ಲ ಮಕ್ಕಳು ಸ್ನೇಹದಿಂದ ನೆನಪು ಮಾಡಿದ್ದೀರಿ ಮತ್ತು ಬಾಪ್ದಾದ ತಮ್ಮ ಪ್ರೀತಿಯಲ್ಲಿ ಬಂದು ಬಿಟ್ಟಿದ್ದೇವೆ. ಹೇಗೆ ಈ ಸಮಯದಲ್ಲಿ ಪ್ರತಿಯೊಬ್ಬರ ಚೆಹರೆಯಲ್ಲಿ ಸ್ನೇಹದ ರೇಖೆಗಳು ಹೊಳೆಯುತ್ತಿವೆ, ಹಾಗೆಯೇ ಈಗ ಇನ್ನೇನು ಅಡಿಷನ್ ಮಾಡಿಕೊಳ್ಳಬೇಕಾಗಿದೆ? ಸ್ನೇಹವಂತೂ ಇದೆ, ಇದು ಪಕ್ಕಾ ಇದೆ. ಬಾಪ್ದಾದರವರು ಸಹ ಸ್ನೇಹದ ಸರ್ಟಿಫಿಕೇಟ್ ಕೊಡ್ತೇವೆ. ಆದರೆ ಈಗ ಏನು ಮಾಡಬೇಕಾಗಿದೆ? ಅರ್ಥವಾಗಿರಬಹುದು. ಈಗ ಕೇವಲ ಅಂಡರ್ಲೈನ್ ಮಾಡಿಕೊಳ್ಳಿ. ಸದಾ ಸ್ನೇಹಿಯಾಗಿರಬೇಕಾಗಿದೆ. ಸದಾ ಸಮ್ ಟೈಮ್ ಅಲ್ಲ. ಸ್ನೇಹ ಅಟೂಟವಾಗಿದೆ, ಆದರೆ ಪರ್ಸೆಂಟೇಜಿನಲ್ಲಿ ಅಂತರವಾಗ್ತದೆ. ಅಂದ ಮೇಲೆ ಅಂತರವನ್ನು ಕಳೆಯಲು ಮಂತ್ರವೇನಾಗಿದೆ? ಪ್ರತಿ ಸಮಯ ಮಹಾದಾನಿ, ಅಖಂಡದಾನಿಗಳಾಗಿರಿ. ಸದಾ ದಾತನ ಮಕ್ಕಳು ವಿಶ್ವ ಸೇವಾಧಾರಿ ಸಮಾನರು. ಯಾವುದೇ ಸಮಯದಲ್ಲಿ ಮಾಸ್ಟರ್ ದಾತರಾಗದೇ ಇರಲೇಬಾರದು. ಏಕೆಂದರೆ ತಂದೆಯ ಜೊತೆ ಜೊತೆಗೆ ತಾವೆಲ್ಲರೂ ಸಹ ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಸಹಯೋಗಿಗಳಾಗುವ ಸಂಕಲ್ಪ ಮಾಡಿದ್ದೀರಿ. ಭಲೆ ಮನಸ್ಸಿನ ಮೂಲಕ ಶಕ್ತಿಗಳ ದಾನ ಹಾಗೂ ಸಹಯೋಗ ನೀಡಿ, ವಾಚಾದ ಮೂಲಕ ಜ್ಞಾನದಾನ ನೀಡಿ ಸಹಯೋಗ ಕೊಡಿ, ಕರ್ಮದ ಮೂಲಕ ಗುಣಗಳ ದಾನ ಮಾಡಿ ಮತ್ತು ಸ್ನೇಹ ಸಂಪರ್ಕದ ಮೂಲಕ ಖುಷಿಯ ದಾನ ಮಾಡಿ. ಎಷ್ಟು ಅಖಂಡ ಖಜಾನೆಗಳಿಗೆ ಮಾಲೀಕರಾಗಿದ್ದೀರಿ, ರಿಚೆಸ್ಟ್ ಇನ್ the world ಆಗಿದ್ದೀರಿ. ಅಕೂಟ ಮತ್ತು ಅಖಂಡ ಖಜಾನೆಗಳಿವೆ. ಎಷ್ಟು ಕೊಡುತ್ತೀರೋ ಅಷ್ಟು ಹೆಚ್ಚುತ್ತಾ ಹೋಗ್ತವೆ, ಕಡಿಮೆಯಾಗೋದಿಲ್ಲ, ಹೆಚ್ಚುತ್ತವೆ. ಏಕೆಂದರೆ ವರ್ತಮಾನ ಸಮಯದಲ್ಲಿ ಮೆಜಾರಿಟಿ ತಮ್ಮೆಲ್ಲರ ಆತ್ಮಿಕ ಸಹೋದರ ಸಹೋದರಿಯರು ಈ ಖಜಾನೆಗಳಿಗೆ ಬಾಯಾರಿದ್ದಾರೆ. ಅಂದ ಮೇಲೆ ತಮ್ಮ ಸಹೋದರ ಸಹೋದರಿಯರ ಮೇಲೆ ದಯೆ ಬರುವುದಿಲ್ಲವೇ? ಬಾಯಾರಿದ ಆತ್ಮರ ಬಾಯಾರಿಕೆ ನೀಗಿಸುವುದಿಲ್ಲವೇ? ಹೇ ನಮ್ಮ ದೇವದೇವಿಯರೇ, ನಮಗೆ ಶಕ್ತಿ ಕೊಡಿ, ಸತ್ಯವಾದ ಪ್ರೀತಿ ಕೊಡಿ. ಈ ಕೂಗು ಕಿವಿಗಳಲ್ಲಿ ಕೇಳಿಬರುತ್ತಿಲ್ಲವೇ? ತಮ್ಮ ಭಕ್ತರು ಹಾಗೂ ದುಃಖಿ ಆತ್ಮರು ಇಬ್ಬರೂ ದಯೆ ತೋರಿಸಿ ಕೃಪೆ ಮಾಡಿ, ಹೇ ಕೃಪೆ ತೋರುವ ದೇವಿ ದೇವಿಯರೇ ಎಂದು ಹೇಳಿ ಚೀರಾಡುತ್ತಿದ್ದಾರೆ. ಸಮಯದ ಕೂಗು ಕೇಳಿಬರುತ್ತಿದೆಯಲ್ಲವೇ?
ಮತ್ತು ಕೊಡುವುದಕ್ಕೂ ಸಹ ಇದೇ ಸಮಯವಾಗಿದೆ. ಈಗ ಬಿಟ್ಟರೆ ಮತ್ತೆ ಯಾವಾಗ ಕೊಡ್ತೀರಿ? ಇಷ್ಟು ಅಕ್ಕೂಟ ಅಖಂಡ ಖಜಾನೆಗಳು ಯಾವುದು ತಮ್ಮ ಬಳಿ ಜಮಾ ಆಗಿದೆಯೋ ಅದನ್ನು ಯಾವಾಗ ಕೊಡುವಿರಿ? ಅಂತಿಮ ಸಮಯದಲ್ಲಿ ಕೊಡುವಿರಾ? ಆ ಸಮಯದಲ್ಲಿ ಕೇವಲ ನೀವು ಅಂಚಲಿಯನ್ನಷ್ಟೇ ಕೊಡಬಲ್ಲಿರಿ. ಅಂದ ಮೇಲೆ ತಮ್ಮ ಬಳಿ ಜಮಾ ಆಗಿರುವ ಖಜಾನೆಗಳನ್ನು ಯಾವಾಗ ಕಾರ್ಯದಲ್ಲಿ ತೊಡಗಿಸ್ತೀರಿ? ಪರಿಶೀಲನೆ ಮಾಡಿಕೊಳ್ಳಿ. ಪ್ರತಿ ಸಮಯ ಯಾವುದಾದರೊಂದು ಖಜಾನೆಯನ್ನು ಸಫಲ ಮಾಡಿಕೊಳ್ಳುತ್ತಿದ್ದೇನೆಯೇ? ಇದರಲ್ಲಿ ಡಬಲ್ ಲಾಭವಿದೆ. ಖಜಾನೆಯನ್ನು ಸಫಲ ಮಾಡುವುದರಿಂದ ಆತ್ಮರ ಕಲ್ಯಾಣವೂ ಆಗುವುದು ಮತ್ತು ಜೊತೆಯಲ್ಲಿ ತಾವೆಲ್ಲರೂ ಮಹಾದಾನಿಗಳಾಗುವ ಕಾರಣ ವಿಘ್ನ ವಿನಾಶಕರಾಗಿ ಆಗುತ್ತೀರಿ. ಸಮಸ್ಯಾ ಸ್ವರೂಪರಲ್ಲ, ಸಮಾಧಾನ ಸ್ವರೂಪರು ಸಹಜವಾಗಿ ಆಗ್ತೀರಿ. ಡಬಲ್ ಲಾಭವಿದೆ. ಇಂದು ಇದು ಬಂದಿತು, ನಿನ್ನೆ ಇದು ಬಂದಿತು, ಇಂದು ಇದಾಯಿತು, ನಿನ್ನೆ ಅದಾಯಿತು, ಇದೆಲ್ಲದರಿಂದ ವಿಘ್ನ ಮುಕ್ತರು, ಸಮಸ್ಯಾ ಮುಕ್ತರು ಸದಾಕಾಲಕ್ಕಾಗಿ ಆಗ್ತೀರಿ. ಈಗ ಸಮಸ್ಯೆಯ ಹಿಂದೆ ಯಾವ ಸಮಯ ಕೊಡ್ತೀರಿ, ಪರಿಶ್ರಮವನ್ನು ಪಡ್ತೀರಿ, ಕೆಲವೊಮ್ಮೆ ಉದಾಸರಾಗ್ತೀರಿ, ಕೆಲವೊಮ್ಮೆ ಉಲ್ಲಾಸದಲ್ಲಿ ಬರುತ್ತೀರೋ, ಇದೆಲ್ಲದರಿಂದ ಮುಕ್ತರಾಗ್ತೀರಿ. ಏಕೆಂದರೆ ಬಾಪ್ತಾದರವರಿಗೂ ಸಹ ಮಕ್ಕಳ ಪರಿಶ್ರಮ ಇಷ್ಟವಾಗೋದಿಲ್ಲ. ಮಕ್ಕಳು ಪರಿಶ್ರಮ ಪಡುವುದನ್ನು ಬಾಪ್ದಾದ ನೋಡಿದಾಗ ಮಕ್ಕಳ ಪರಿಶ್ರಮ ತಂದೆಯಿಂದ ನೋಡಲು ಸಾಧ್ಯವಾಗೋದಿಲ್ಲ. ಆದ್ದರಿಂದ ಪರಿಶ್ರಮ ಮುಕ್ತ ಪುರುಷಾರ್ಥ ಮಾಡಬೇಕಾಗಿದೆ. ಆದರೆ ಯಾವ ಪುರುಷಾರ್ಥ? ಇನ್ನೂ ತಮ್ಮ ಚಿಕ್ಕ ಚಿಕ್ಕ ಸಮಸ್ಯೆಗಳಲ್ಲಿಯೇ ಪುರುಷಾರ್ಥಿಗಳಾಗಿರುತ್ತೀರಾ? ಈಗ ಅಖಂಡ ಮಹಾದಾನಿ, ಅಖಂಡ ಸಹಯೋಗಿಗಳಾಗುವ ಪುರುಷಾರ್ಥ ಮಾಡಿರಿ. ಬ್ರಾಹ್ಮಣರಲ್ಲಿ ಸಹಯೋಗಿಗಳಾಗಿ ಮತ್ತು ದುಃಖಿ ಆತ್ಮರು, ಬಾಯಾರಿರುವ ಆತ್ಮರಿಗೆ ಮಹಾದಾನಿಗಳಾಗಿರಿ. ಈಗ ಈ ಪುರುಷಾರ್ಥದ ಅವಶ್ಯಕತೆ ಇದೆ. ಎಲ್ಲರಿಗೂ ಇದು ಇಷ್ಟವಿದೆಯಲ್ಲವೇ? ಇಷ್ಟವಾಯಿತೆ? ಹಿಂದೆ ಕುಳಿತಿರುವವರಿಗೆ ಇಷ್ಟವಿದೆಯೇ? ಅಂದ ಮೇಲೆ ಏನಾದರೂ ಪರಿವರ್ತನೆಯನ್ನೂ ಮಾಡಿಕೊಳ್ಳಬೇಕಲ್ಲವೇ? ಅದೇ ಸ್ವಪ್ರತಿ ಪುರುಷಾರ್ಥವನ್ನು ಬಹಳ ಸಮಯ ಮಾಡಿದಿರಿ. ಪಾಂಡವರೇ, ಹೇಗೆ ಇಷ್ಟವಾಗಿದೆಯೇ? ಅಂದ ಮೇಲೆ ನಾಳೆಯಿಂದ ಏನು ಮಾಡ್ತೀರಿ? ನಾಳೆಯಿಂದಲೇ ಆರಂಭಿಸುತ್ತೀರೋ ಅಥವಾ ಈಗಿನಿಂದಲೇ ಮಾಡ್ತೀರೋ? ಈಗಿನಿಂದಲೇ ಸಂಕಲ್ಪ ಮಾಡಿರಿ. ನನ್ನ ಸಮಯ ಸಂಕಲ್ಪ ವಿಶ್ವದ ಪ್ರತಿ, ವಿಶ್ವದ ಸೇವೆಯ ಪ್ರತಿ ಇರಲಿ. ಇದರಲ್ಲಿ ಸ್ವಯಂನ ಸೇವೆ ಸ್ವತಃ ಆಗುವುದು, ಉಳಿಯುವುದಿಲ್ಲ, ಇನ್ನೂ ಹೆಚ್ಚುತ್ತದೆ. ಏಕೆ? ಯಾರ ಆಸೆಗಳನ್ನಾದರೂ ನೀವು ಪೂರ್ಣಗೊಳಿಸುತ್ತೀರಿ, ದುಃಖದ ಬದಲು ಸುಖ ನೀಡ್ತೀರಿ, ನಿರ್ಬಲ ಆತ್ಮರಿಗೆ ಶಕ್ತಿ ಕೊಡ್ತೀರಿ, ಗುಣ ಕೊಡುತ್ತೀರೆಂದರೆ ಅವರು ಎಷ್ಟೊಂದು ಆಶೀರ್ವಾದ ಕೊಡುವರು. ಮತ್ತು ಎಲ್ಲರಿಂದ ಆಶೀರ್ವಾದಗಳನ್ನು ತೆಗೆದುಕೊಳ್ಳುವುದೇ ಮುಂದುವರಿಯಲು ಎಲ್ಲದಕ್ಕಿಂತ ಸಹಜ ಸಾಧನವಾಗಿದೆ. ಭಲೆ ಭಾಷಣ ಮಾಡಬೇಡಿ, ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಲು ಸಾಧ್ಯವಾಗದಿದ್ದರೆ ಭಲೆ ಮಾಡದಿದ್ದರೂ ಪರವಾಗಿಲ್ಲ.
ಮಾಡುವುದಾದರೆ ಇನ್ನೂ ಹೆಚ್ಚಿನದಾಗಿ ಮಾಡಿರಿ. ಮಾಡಲು ಆಗದಿದ್ದರೂ ಪರವಾಗಿಲ್ಲ, ಆದರೆ ಖಜಾನೆಗಳನ್ನು ಸಫಲ ಮಾಡಿಕೊಳ್ಳಿ. ತಿಳಿಸಿದೆವಲ್ಲವೇ? ಮನಸ್ಸಿನಿಂದ ಶಕ್ತಿಗಳ ಖಜಾನೆಯನ್ನು ನೀಡುತ್ತಾ ಹೋಗಿರಿ. ವಾಣಿಯಿಂದ ಜ್ಞಾನದ ಖಜಾನೆ, ಕರ್ಮದಿಂದ ಗುಣಗಳ ಖಜಾನೆ ಮತ್ತು ಬುದ್ಧಿಯಿಂದ ಸಮಯದ ಖಜಾನೆ, ಸಂಬಂಧ ಸಂಪರ್ಕದಿಂದ ಖುಷಿಯ ಖಜಾನೆ ಸಫಲ ಮಾಡಿಕೊಳ್ಳಿ. ಸಫಲ ಮಾಡುವುದರಿಂದ ಸಹಜವಾಗಿ ಸಫಲತಾ ಮೂರ್ತಿಗಳಾಗ್ತೀರಿ, ಹಾರುತ್ತಾ ಇರ್ತೀರಿ. ಏಕೆಂದರೆ ಆಶೀರ್ವಾದಗಳು ಒಂದು ಲಿಫ್ಟಿನ ಕೆಲಸ ಮಾಡ್ತದೆ, ಮೆಟ್ಟಿಲಿನ ಕೆಲಸವಲ್ಲ. ಸಮಸ್ಯೆ ಬಂದಿತು, ಅದನ್ನು ದೂರ ಮಾಡಿದ್ದೀರಿ. ಅದರಲ್ಲಿ ಕೆಲವೊಮ್ಮೆ 2 ದಿನಗಳು ಕಳೆದಿರಿ, ಕೆಲವೊಮ್ಮೆ 2 ಗಂಟೆಗಳು ತೊಡಗಿಸಿದಿರಿ ಎಂದರೆ ಇದು ಮೆಟ್ಟಿಲನ್ನು ಹತ್ತುವುದಾಗಿದೆ. ಆದ್ದರಿಂದ ಸಫಲ ಮಾಡಿಕೊಳ್ಳಿ, ಸಫಲತಾ ಮೂರ್ತಿಗಳಾಗಿ. ಆಗ ಲಿಫ್ಟಿನಲ್ಲಿ ಸೆಕೆಂಡ್ನಲ್ಲಿ ಎಲ್ಲಿ ಬೇಕೋ ತಲುಪುತ್ತೀರಿ. ಸೂಕ್ಷ್ಮವತನಕ್ಕಾದರೂ ತಲುಪಿರಿ, ಪರಂಧಾಮಕ್ಕಾದರೂ ತಲುಪಿರಿ, ಸೆಕೆಂಡ್ನಲ್ಲಿ ತಮ್ಮ ರಾಜ್ಯದಲ್ಲಾದರೂ ತಲುಪಿರಿ. ಲಂಡನ್ನಿನಲ್ಲಿ 1 ನಿಮಿಷಕ್ಕಾಗಿ ಎಂಬ ಕಾರ್ಯಕ್ರಮ ಮಾಡಿದರಲ್ಲವೇ? ಬಾಪ್ದಾದರವರಂತೂ 1 ಸೆಕೆಂಡ್ ಎಂದು ಹೇಳ್ತೇವೆ. 1 ಸೆಕೆಂಡಿನಲ್ಲಿ ಆಶೀರ್ವಾದದ ಲಿಫ್ಟ್ನಲ್ಲಿ ಹತ್ತು ಬಿಡಿ. ಕೇವಲ ಸ್ಮೃತಿಯ ಸ್ವಿಚ್ ಒತ್ತಿದರೆ ಸಾಕು, ಪರಿಶ್ರಮ ಮುಕ್ತರಾಗುವಿರಿ. ಅಂದಾಗ ಬಾಪ್ದಾದ ಇಂದು ಡಬಲ್ ವಿದೇಶಿಯರ ದಿನವಾಗಿರುವ ಕಾರಣ ಮೊದಲು ಡಬಲ್ ವಿದೇಶಿಯರನ್ನು ಯಾವ ಸ್ವರೂಪದಲ್ಲಿ ನೋಡಲು ಬಯಸ್ತೇವೆ? ಪರಿಶ್ರಮ ಮುಕ್ತರು, ಸಫಲತಾ ಮೂರ್ತಿಗಳು, ಆಶೀರ್ವಾದಕ್ಕೆ ಪಾತ್ರರು ಆಗುತ್ತೀರಲ್ಲವೇ? ಏಕೆಂದರೆ ಡಬಲ್ ವಿದೇಶಿಯರಿಗೆ ತಂದೆಯೊಂದಿಗೆ ಬಹಳ ಪ್ರೀತಿ ಇದೆ. ಪ್ರೀತಿ ಚೆನ್ನಾಗಿದೆ, ಆದರೆ ಶಕ್ತಿ ಬೇಕಾಗಿದೆ. ಚಮತ್ಕಾರವನ್ನಂತೂ ಮಾಡಿದ್ದೀರಲ್ಲವೇ? ನೋಡಿ, 90 ದೇಶಗಳಿಂದ ವಿಭಿನ್ನ ದೇಶ, ವಿಭಿನ್ನ ರೀತಿ ನೀತಿಗಳಿದ್ದರೂ ಸಹ 5 ಖಂಡಗಳಿಂದ ಸೇರಿ ಒಂದು ಚಂದನದ ವೃಕ್ಷವಾಗಿ ಆಗಿದ್ದೀರಿ. ಒಂದು ವೃಕ್ಷದಲ್ಲಿ ಬಂದು ಬಿಟ್ಟಿದ್ದೀರಿ. ಒಂದೇ ಬ್ರಾಹ್ಮಣ ಸಂಸ್ಕೃತಿಯಾಯಿತು. ಈಗ ನಮ್ಮದು ಆಂಗ್ಲ ಸಂಸ್ಕೃತಿ ಎಂಬುದು ಇಲ್ಲ ಅಲ್ಲವೇ? ಬ್ರಾಹ್ಮಣ ಸಂಸ್ಕೃತಿಯಲ್ಲವೇ? ಈಗ ನಮ್ಮದು ಬ್ರಾಹ್ಮಣ ಸಂಸ್ಕೃತಿ ಎಂದು ತಿಳಿದುಕೊಳ್ಳುವವರು ಕೈ ಎತ್ತಿ. ಬ್ರಾಹ್ಮಣ ಸಂಸ್ಕೃತಿಯಾಗಿದೆ, ಮತ್ಯಾವುದೇ ಅಡಿಷನ್ ಇಲ್ಲ. ಒಂದಾಗಿದ್ದೀರಲ್ಲವೇ? ಎಲ್ಲರೂ ಒಂದು ವೃಕ್ಷವಾಗಿದ್ದೀರಿ. ಇದಕ್ಕಾಗಿ ಬಾಪ್ದಾದ ಶುಭಾಶಯ ನೀಡುತ್ತಿದ್ದೇವೆ. ಎಷ್ಟು ಚೆನ್ನಾಗಿದೆ. ಯಾರೊಂದಿಗಾದರೂ ಕೇಳಿರಿ, ಅಮೆರಿಕಾದವರೊಂದಿಗೆ, ಯುರೋಪಿನವರೊಂದಿಗೆ ತಾವು ಯಾರು ಎಂದು ಯಾರೊಂದಿಗಾದರೂ ಕೇಳಿರಿ, ಏನು ಹೇಳ್ತಾರೆ? ಬ್ರಾಹ್ಮಣರೆಂದೇ ಹೇಳ್ತಾರಲ್ಲವೇ? ನಾವು ಇಂಗ್ಲೆಂಡಿನವರು, ಆಫ್ರಿಕನ್ನರು, ಅಮೆರಿಕನ್ನರು ಎಂದು ಹೇಳೋದಿಲ್ಲ. ಎಲ್ಲರೂ ಒಂದು ಬ್ರಾಹ್ಮಣ ಪರಿವಾರದವರಾದಿರಿ. ಏಕಮತವಾಯಿತು.
ಬ್ರಾಹ್ಮಣರು ಒಂದು ಸ್ವರೂಪವಾದಿರಿ ಮತ್ತು ಏಕಮತ ಶ್ರೀಮತವಾಯಿತು. ಇದರಲ್ಲಿ ಮಜಾ ಬರುತ್ತದೆಯಲ್ಲವೇ? ಮಜಾ ಇದೆಯೇ ಅಥವಾ ಪರಿಶ್ರಮ ಇದೆಯೇ? ಪರಿಶ್ರಮವಂತೂ ಇಲ್ಲ ತಾನೆ? ತಲೆ ಅಲುಗಾಡಿಸುತ್ತಿದ್ದಾರೆ. ಒಳ್ಳೆಯದು. ಬಾಪ್ದಾದ ಸೇವೆಯಲ್ಲಿ ಯಾವ ನವೀನತೆ ಬಯಸ್ತೇವೆ? ಯಾವುದೆಲ್ಲ ಸೇವೆ ಮಾಡುತ್ತಿದ್ದೀರೋ ಬಹಳ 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 ಚೆನ್ನಾಗಿ ಮಾಡುತ್ತಿದ್ದೀರಿ. ಆದ್ದರಿಂದ ಶುಭಾಶಯಗಳು. ಆದರೆ ಮುಂದೆ ಇನ್ನೇನು ಮಾಡಬೇಕಾಗಿದೆ? ತಮ್ಮೆಲ್ಲರ ಮನಸ್ಸಿನಲ್ಲಿ ಯಾವುದಾದರೂ ನವೀನತೆ ಬೇಕೆಂದು ಸಂಕಲ್ಪವಿದೆಯಲ್ಲವೇ? ಆದ್ದರಿಂದ ಬಾಪ್ದಾದ ನೋಡಿದೆವು, ಯಾವುದೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ, ಸಮಯವನ್ನೂ ಕೊಟ್ಟಿದ್ದೀರಿ ಮತ್ತು ಪ್ರೀತಿಯಿಂದಲೇ ಮಾಡಿದ್ದೀರಿ, ಪ್ರೀತಿಯಿಂದಲೇ ಪರಿಶ್ರಮ ಪಟ್ಟಿದ್ದೀರಿ. ಮತ್ತು ಒಂದು ವೇಳೆ ಸ್ಥೂಲ ಧನವನ್ನು ತೊಡಗಿಸಿದ್ದರೂ ಸಹ ಅದು ಪದುಮದಷ್ಟು ಆಗಿ ತಮ್ಮ ಪರಮಾತ್ಮ ಬ್ಯಾಂಕಿನಲ್ಲಿ ಜಮಾ ಆಗಿದೆ. ಅಂದ ಮೇಲೆ ನೀವು ತೊಡಗಿಸಲಿಲ್ಲ, ಜಮಾ ಮಾಡಿಕೊಂಡಿರಿ. ಫಲಿತಾಂಶದಲ್ಲಿ ಏನು ನೋಡಿದೆವೆಂದರೆ ಸಂದೇಶವನ್ನು ತಲುಪಿಸುವ ಕಾರ್ಯ, ಪರಿಚಯ ಕೊಡುವ ಕಾರ್ಯವನ್ನು ಎಲ್ಲರೂ ಬಹಳ ಚೆನ್ನಾಗಿ ಮಾಡಿದ್ದೀರಿ. ಭಲೆ ಎಲ್ಲಿಯಾದರೂ ಮಾಡಿರಬಹುದು. ಈಗ ದೆಹಲಿಯಲ್ಲಿಯೂ ಆಗುತ್ತಿದೆ, ಲಂಡನ್ನಿನಲ್ಲಿಯೂ ಆಯಿತು. ಮತ್ತು ಬಾಪ್ತಾದರವರಿಗೆ ಡಬಲ್ ವಿದೇಶಿಯರು, ಸಮಯದ ಕೂಗು, ಪೀಸ್ ಆಫ್ ಮೈಂಡ್ ಇವೆಲ್ಲ ಯಾವ ಕಾರ್ಯಕ್ರಮಗಳನ್ನು ಮಾಡಿದ್ದೀರೋ ಅದೆಲ್ಲವೂ ಬಹಳ ಇಷ್ಟವಾಗಿದೆ. ಮತ್ಯಾವುದೆಲ್ಲ ಮಾಡಲು ಸಾಧ್ಯವೋ ಮಾಡ್ತಾ ಇರಿ. ಆದರೆ ಆಗುವುದೇನೆಂದರೆ ಸಂದೇಶ ಸಿಗುತ್ತದೆ, ಸ್ನೇಹಿಗಳೂ ಆಗ್ತಾರೆ, ಸಹಯೋಗಿಗಳೂ ಆಗ್ತಾರೆ, ಕೆಲವರು ಸಂಬಂಧದಲ್ಲಿಯೂ ಬರ್ತಾರೆ. ಆದರೆ ಈಗ ಈ ಅಡಿಷನ್ ಮಾಡಬೇಕಾಗಿದೆ. ಯಾವುದೇ ದೊಡ್ಡ ಕಾರ್ಯಕ್ರಮ ಮಾಡುತ್ತೀರೆಂದರೆ ಅದರಲ್ಲಿ ಸಂದೇಶವಂತೂ ಸಿಗ್ತದೆ, ಅದರ ಜೊತೆಗೆ ಏನಾದರೂ ಅನುಭವ ಮಾಡಿ ಹೋಗಲಿ. ಏಕೆಂದರೆ ಅನುಭವ ಬಹುಬೇಗನೆ ಮುಂದುವರಿಸುತ್ತದೆ. ಹೇಗೆ ಈ ಕಾಲ್ ಆಫ್ ಟೈಮ್ ಅಥವಾ ಪೀಸ್ ಆಫ್ ಮೈಂಡ್ ಕಾರ್ಯಕ್ರಮದಲ್ಲಿ ಸ್ವಲ್ಪ ಹೆಚ್ಚು ಅನುಭವ ಮಾಡ್ತಾರೆ. ಆದರೆ ಯಾವ ದೊಡ್ಡ ಕಾರ್ಯಕ್ರಮಗಳು ನಡೆಯುತ್ತಿವೆಯೋ ಅದರಲ್ಲಿ ಸಂದೇಶವಂತೂ ಚೆನ್ನಾಗಿ ಸಿಗ್ತದೆ. ಆದರೆ ಯಾರೇ ಬಂದರೂ ಸಹ ಅವರು ಇದನ್ನು ಬಿಡದೆ ಏನನ್ನಾದರೂ ಅನುಭವ ಮಾಡಲಿ. ಏಕೆಂದರೆ ಅನುಭವ ಎಂದೂ ಮರೆಯಲು ಸಾಧ್ಯವಿಲ್ಲ. ಅನುಭವ ಬಯಸದಿದ್ದರೂ ತನ್ನ ಕಡೆ ಸೆಳೆಯುತ್ತದೆ. ಆದ್ದರಿಂದ ಮೊದಲು ಬಾಪ್ದಾದ ಹೇಳುವುದು ಏನೆಂದರೆ, ಯಾರೆಲ್ಲ ಬ್ರಾಹ್ಮಣರಿದ್ದೀರೋ ಎಲ್ಲರೂ ಸ್ವಯಂ ಎಲ್ಲ ಜ್ಞಾನದ ಮಾತುಗಳಲ್ಲಿ ಅನುಭವಿಗಳಾಗಿದ್ದೀರಾ? ಪ್ರತಿ ಶಕ್ತಿಯ ಅನುಭವ ಮಾಡಿದ್ದೀರಾ? ಪ್ರತಿ ಗುಣದ ಅನುಭವ ಮಾಡಿದ್ದೀರಾ? ಆತ್ಮಿಕ ಸ್ಥಿತಿಯ ಅನುಭವ ಮಾಡಿದ್ದೀರಾ? ಪರಮಾತ್ಮ ಪ್ರೀತಿಯ ಅನುಭವ ಮಾಡಿದ್ದೀರಾ? ಜ್ಞಾನವನ್ನು ತಿಳಿದುಕೊಳ್ಳುವುದರಲ್ಲಿ ಎಲ್ಲರೂ ಪಾಸಾಗಿದ್ದೀರಿ, ಜ್ಞಾನಪೂರ್ಣರಾಗಿದ್ದೀರಿ. ಇದರಲ್ಲಿ ಬಾಪ್ದಾದ ಸಹ ಸರಿ ಎಂದು ಒಪ್ಪಿಕೊಳ್ಳುತ್ತೇವೆ. ಆತ್ಮವೆಂದರೇನು, ಪರಮಾತ್ಮ ಯಾರು, ಸೃಷ್ಟಿ ನಾಟಕವೆಂದರೇನು ಎಂಬ ಜ್ಞಾನವನ್ನಂತೂ ಅರ್ಥ ಮಾಡಿಕೊಂಡಿದ್ದೀರಿ. ಆದರೆ ಯಾವಾಗ ಬೇಕೋ, ಎಷ್ಟು ಸಮಯ ಬೇಕೋ, ಎಂಥದೇ ಪರಿಸ್ಥಿತಿಯಲ್ಲಿರಲಿ, ಆ ಪರಿಸ್ಥಿತಿಯಲ್ಲಿಯೂ ಆ ಪರಿಸ್ಥಿತಿಯಲ್ಲಿಯೂ ಆತ್ಮಿಕ ಬಲದ ಅನುಭವವಾಗಲಿ, ಪರಮಾತ್ಮ ಶಕ್ತಿಯ ಅನುಭವವಾಗಲಿ. ಇದು ಆಗುತ್ತದೆಯೇ? ಯಾವಾಗ ಬೇಕೋ, ಎಷ್ಟು ಸಮಯ ಬೇಕೋ, ಎಂತಹ ಅನುಭವ ಬೇಕೋ ಅದೇ ರೀತಿ ಅನುಭವ ಆಗುತ್ತದೆಯೇ? ಅಥವಾ ಕೆಲವೊಮ್ಮೆ ಕೆಲವೊಂದು ರೀತಿಯಲ್ಲಿ ಆಗುತ್ತದೆಯೋ? ನಾನು ಆತ್ಮನಾಗಿದ್ದೇನೆ ಎಂದುಕೊಳ್ತೀರಿ, ಆದರೆ ಪದೇ ಪದೇ ದೇಹಭಾನ ಬರುತ್ತಿದ್ದರೆ ಅನುಭವ ಕೆಲಸಕ್ಕೆ ಬಂದಂತಾಯಿತೆ? ಅನುಭವಿ ಮೂರ್ತಿಗಳೆಂದರೆ ಪ್ರತಿ ಸಬ್ಜೆಕ್ಟಿನಲ್ಲಿ ಅನುಭವಿ ಮೂರ್ತಿಗಳು, ಪ್ರತಿಯೊಂದು ಶಕ್ತಿಯ ಅನುಭವಿ ಮೂರ್ತಿಗಳಾಗಿರಿ. ಆದ್ದರಿಂದ ಸ್ವಯಂನಲ್ಲಿಯೂ ಅನುಭವವನ್ನು ಹೆಚ್ಚಿಸಿಕೊಳ್ಳಿ. ಕೆಲವೊಮ್ಮೆ ಆಗ್ತದೆ ಎಂದಲ್ಲ. ಬಾಪ್ದಾದ ಕೆಲವೊಮ್ಮೆ ಎಂಬ ಶಬ್ದವನ್ನು ಇಷ್ಟಪಡೋದಿಲ್ಲ. ಸಮಥಿಂಗ್ ಆಗಿಬಿಟ್ಟರೆ ಸಮ್ ಟೈಮ್ ಆಗುತ್ತದೆ. ಏಕೆಂದರೆ ತಮ್ಮೆಲ್ಲರ ಲಕ್ಷ್ಯವಾಗಿದೆ. ಏನಾಗುವ ಲಕ್ಷ್ಯವಿದೆ ಎಂದು ಕೇಳಿದರೆ ಏನು ಹೇಳ್ತೀರಿ? ತಂದೆಯ ಸಮಾನರು. ಎಲ್ಲರೂ ಒಂದೇ ಉತ್ತರ ಕೊಡ್ತೀರಿ. ತಂದೆಯ ಸಮಾನರು ಅಂದ ಮೇಲೆ ತಂದೆ ಸಮಥಿಂಗ್ ಮತ್ತು ಸಮ್ ಟೈಮ್ ಆಗಿರಲಿಲ್ಲ. ಬ್ರಹ್ಮ ತಂದೆ ಸದಾ ರಹಸ್ಯಯುಕ್ತ, ಯೋಗಯುಕ್ತ, ಪ್ರತಿ ಶಕ್ತಿಯಲ್ಲಿ ಸದಾ ಇದ್ದರು. ಕೆಲವೊಮ್ಮೆ ಅಲ್ಲ. ಅನುಭವ ಆಗಿರಬಹುದು, ಸದಾ ಕಾಲ ನಡೀತದೆ, ಕೆಲವೊಮ್ಮೆ ಅಲ್ಲ. ಅಂದ ಮೇಲೆ ಸ್ವಯಂ ಅನುಭವಿ ಮೂರ್ತಿಯಾಗಿ ಪ್ರತಿ ಮಾತಿನಲ್ಲಿ, ಪ್ರತಿ ಸಬ್ಜೆಕ್ಟಿನಲ್ಲಿ ಅನುಭವಿ, ಜ್ಞಾನ ಸ್ವರೂಪದಲ್ಲಿ ಅನುಭವಿ, ಯೋಗಯುಕ್ತದಲ್ಲಿ ಅನುಭವಿ, ಧಾರಣಾ ಸ್ವರೂಪದಲ್ಲಿ ಅನುಭವಿಗಳಾಗಿರಿ. ಆಲ್ರೌಂಡ್ ಸೇವೆ ಮನಸ, ವಾಚ, ಕರ್ಮಣ, ಸಂಬಂಧ, ಸಂಪರ್ಕ ಎಲ್ಲದರಲ್ಲಿ ಅನುಭವಿಯಾಗಿರಿ. ಆಗ ಪಾಸ್ ವಿತ್ ಆನರ್ ಎಂದು ಹೇಳಲಾಗ್ತದೆ. ಅಂದಾಗ ಏನಾಗಲು ಬಯಸ್ತೀರಿ? ಪಾಸ್ ಆಗ್ತೀರೋ ಅಥವಾ ಪಾಸ್ ವಿತ್ ಆನರ್ ಆಗಲು ಬಯಸ್ತೀರೋ? ಪಾಸ್ ಆಗುವವರಂತೂ ಕೊನೆಯಲ್ಲಿಯೂ ಬರ್ತಾರೆ. ತಾವಂತೂ ಟೂಲೇಟ್ ಆಗುವ ಮೊದಲೇ ಬಂದು ಬಿಟ್ಟಿದ್ದೀರಿ. ಭಲೆ ಈಗ ಹೊಸಬರು ಬಂದಿರಬಹುದು, ಆದರೆ ಇನ್ನೂ ಟೂಲೇಟ್ ಬೋರ್ಡ್ ಹಾಕಿಲ್ಲ. ಲೇಟ್ನ ಬೋರ್ಡ್ ಹಾಕಿದೆ, ಟೂಲೇಟ್ನ ಬೋರ್ಡ್ ಹಾಕಿಲ್ಲ. ಆದ್ದರಿಂದ ಯಾರಾದರೂ ಹೊಸಬರಿದ್ದರೂ ಸಹ ಈಗಲೂ ತೀವ್ರ ಪುರುಷಾರ್ಥ ಮಾಡಿರಿ. ಕೇವಲ ಪುರುಷಾರ್ಥವಲ್ಲ, ತೀವ್ರ ಪುರುಷಾರ್ಥ. ಇದರಿಂದ ಮುಂದೆ ಹೋಗಬಹುದು. ಏಕೆಂದರೆ ಇನ್ನೂ ನಂಬರ್ ಔಟ್ ಆಗಿಲ್ಲ. ಕೇವಲ 2 ನಂಬರುಗಳು ಔಟ್ ಆಗಿದೆ, ಬಾಬಾ ಮತ್ತು ಮಮ್ಮ. ಈಗಿನ್ನೂ ಯಾವುದೇ ಸಹೋದರ ಸಹೋದರಿಯರದ್ದು ಮೂರನೇ ನಂಬರ್ ಔಟ್ ಆಗಿಲ್ಲ. ಭಲೆ ತಾವು ಹೇಳ್ತೀರಿ ದಾದಿಯರೊಂದಿಗೆ ಬಹಳ ಪ್ರೀತಿ ಇದೆ ಎಂದು. ತಂದೆಗೂ ದಾದಿಯವರೊಂದಿಗೆ ಬಹಳ ಪ್ರೀತಿ ಇದೆ, ಆದರೆ ಇನ್ನೂ ನಂಬರ್ ಔಟ್ ಮಾಡಿಲ್ಲ. ಆದ್ದರಿಂದ ತಾವು ಬಹಳ ಬಹಳ ಅಗಲಿ ಹೋಗಿ ಮರಳಿ ಮಿಲನ ಮಾಡ್ತಿದ್ದೀರಿ. ಮುದ್ದು ಮಕ್ಕಳು ಭಾಗ್ಯವಂತರಾಗಿದ್ದೀರಿ. ಎಷ್ಟು ಹಾರಲು ಬಯಸುತ್ತೀರೋ ಅಷ್ಟು ಹಾರಿ. ಏಕೆಂದರೆ ನೋಡಿ, ಚಿಕ್ಕ ಮಕ್ಕಳನ್ನು ತಂದೆ ತಮ್ಮ ಕೈ ಕೊಟ್ಟು ನಡೆಸ್ತಾರೆ, ಹೆಚ್ಚು ಪ್ರೀತಿ ಮಾಡ್ತಾರೆ ಮತ್ತು ದೊಡ್ಡವರನ್ನು ಕೈ ಹಿಡಿದು ನಡೆಸುವುದಿಲ್ಲ.
ಅವರು ತಮ್ಮ ಕಾಲಿನಿಂದ ನಡೆಯುತ್ತಾರೆ. ಆದ್ದರಿಂದ ಇಲ್ಲಿ ಹೊಸಬರೂ ಸಹ ಮುಂದೆ ಹೋಗಬಹುದು, ಸುವರ್ಣಾವಕಾಶವಿದೆ. ಆದರೆ ಈಗ ಅತಿ ಶೀಘ್ರದಲ್ಲಿಯೇ ಟೂಲೇಟ್ ಬೋರ್ಡ್ ಹಾಕಲ್ಪಡುವುದು. ಆದ್ದರಿಂದ ಮೊದಲೇ ಪುರುಷಾರ್ಥ ಮಾಡಿರಿ. ಯಾರೆಲ್ಲ ಹೊಸಬರು ಮೊದಲ ಬಾರಿ ಬಂದಿದ್ದೀರೋ ಅವರು ಕೈ ಎತ್ತಿ. ಒಳ್ಳೆಯದು, ಶುಭಾಶಯಗಳು. ಮೊದಲ ಬಾರಿ ತಮ್ಮ ಮನೆಯಾದ ಮಧುಬನಕ್ಕೆ ಬಂದಿದ್ದೀರಿ. ಆದ್ದರಿಂದ ಬಾಪ್ದಾದ ಮತ್ತು ದೇಶ ವಿದೇಶದವರ ಎಲ್ಲರ ಕಡೆಯಿಂದ ಪದುಮಾ ಪದುಮದಷ್ಟು ಶುಭಾಶಯಗಳು. ಒಳ್ಳೆಯದು. ಈಗ ಸೆಕೆಂಡಿನಲ್ಲಿ ಯಾವ ಸ್ಥಿತಿಯಲ್ಲಿರಲು ಬಾಪ್ದಾದ ಸೂಚನೆ ನೀಡುವೆವೋ ಅದೇ ಸ್ಥಿತಿಯಲ್ಲಿ ಸೆಕೆಂಡಿನಲ್ಲಿ ತಲುಪುವಿರೋ ಅಥವಾ ಪುರುಷಾರ್ಥದಲ್ಲಿ ಸಮಯ ಹೊರಟು ಹೋಗುವುದು? ಈಗ ಸೆಕೆಂಡಿನ ಅಭ್ಯಾಸ ಬೇಕಾಗಿದೆ. ಏಕೆಂದರೆ ಮುಂದೆ ಯಾವ ಅಂತಿಮ ಸಮಯ ಬರಲಿದೆಯೋ ಅದರಲ್ಲಿ ಪಾಸ್ ವಿತ್ ಆನರ್ನ ಸರ್ಟಿಫಿಕೇಟ್ ಸಿಗಬೇಕಾಗಿದೆ. ಅದಕ್ಕಾಗಿ ಈಗಿನಿಂದಲೇ ಅಭ್ಯಾಸ ಮಾಡಬೇಕಾಗಿದೆ. ಸೆಕೆಂಡಿನಲ್ಲಿ ಎಲ್ಲಿ ಬೇಕೋ, ಯಾವ ಸ್ಥಿತಿ ಬೇಕೋ ಆ ಸ್ಥಿತಿಯಲ್ಲಿ ಸ್ಥಿತರಾಗಬೇಕು. ಅಂದಾಗ ಎವರ್ ರೆಡಿ, ರೆಡಿಯಾಗಿದ್ದೀರಾ? ಈಗ ಮೊದಲು ಒಂದು ಸೆಕೆಂಡಿನಲ್ಲಿ ಪುರುಷೋತ್ತಮ ಸಂಗಮಯುಗಿ ಶ್ರೇಷ್ಠ ಬ್ರಾಹ್ಮಣನಾಗಿದ್ದೇನೆ, ಈ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಈಗ ನಾನು ಫರಿಷ್ಠಾ ರೂಪವಾಗಿದ್ದೇನೆ, ಡಬಲ್ ಲೈಟ್ ಆಗಿದ್ದೇನೆ. ಈಗ ವಿಶ್ವ ಕಲ್ಯಾಣಕಾರಿ ಮನಸ್ಸಿನ ಮೂಲಕ ನಾಲ್ಕಾರು ಕಡೆಯ ಶಕ್ತಿಯ ಕಿರಣಗಳನ್ನು ಕೊಡುವ ಅನುಭವ ಮಾಡಿರಿ. ಹೀಗೆ ಇಡೀ ದಿನದಲ್ಲಿ ಸೆಕೆಂಡಿನಲ್ಲಿ ಸ್ಥಿತರಾಗಲು ಸಾಧ್ಯತೆ ಇದೆಯೇ? ಇದರ ಅನುಭವ ಮಾಡ್ತಾ ಇರಿ. ಏಕೆಂದರೆ ಆಕಸ್ಮಿಕವಾಗಿ ಏನು ಬೇಕಾದರೂ ಆಗಬಹುದು. ಹೆಚ್ಚು ಸಮಯ ಸಿಗೋದಿಲ್ಲ. ಏರುಪೇರಿನಲ್ಲಿಯೂ ಸೆಕೆಂಡಿನಲ್ಲಿ ಅಚಲರಾಗಬೇಕು. ಇದರ ಅಭ್ಯಾಸವನ್ನು ಸ್ವಯಂ ತನ್ನ ಸಮಯವನ್ನು ತೆಗೆದು ಮಧ್ಯ ಮಧ್ಯದಲ್ಲಿ ಮಾಡುತ್ತಾ ಇರಿ. ಇದರಿಂದ ಸಹಜವಾಗಿ ಮನಸ್ಸಿನ ನಿಯಂತ್ರಣವಾಗುವುದು. ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಹೆಚ್ಚುತ್ತಾ ಹೋಗುವುದು. ಒಳ್ಳೆಯದು. ನಾಲ್ಕಾರು ಕಡೆಯ ಮಕ್ಕಳ ಬಹಳಷ್ಟು ಪತ್ರಗಳು ಬಂದಿವೆ, ಬಹಳಷ್ಟು ಅನುಭವದ ಪತ್ರಗಳೂ ಬಂದಿವೆ. ಬಾಪ್ದಾದ ಮಕ್ಕಳಿಗೆ ರಿಟರ್ನ್ ಆಗಿ ಬಹಳ ಬಹಳ ಹೃದಯದ ಆಶೀರ್ವಾದಗಳು ಮತ್ತು ಹೃದಯದ ಪದಮಾಪದಮದಷ್ಟು ನೆನಪು ಪ್ರೀತಿ ಕೊಡ್ತಿದ್ದೇವೆ. ಬಾಪ್ದಾದ ನೋಡ್ತಿದ್ದೇವೆ, ನಾಲ್ಕಾರು ಕಡೆಯ ಮಕ್ಕಳು ಕೇಳ್ತಿದ್ದಾರೆ, ನೋಡುತ್ತಲೂ ಇದ್ದಾರೆ. ಯಾರು ನೋಡುತ್ತಿಲ್ಲವೋ ಅವರೂ ಸಹ ನೆನಪಿನಲ್ಲಂತೂ ಇದ್ದಾರೆ. ಎಲ್ಲರ ಬುದ್ಧಿ ಈ ಸಮಯದಲ್ಲಿ ಮಧುಬನದಲ್ಲಿಯೇ ಇದೆ. ಅಂದಾಗ ನಾಲ್ಕಾರು ಕಡೆಯ ಪ್ರತಿಯೊಬ್ಬ ಮಗು ಹೆಸರಿನ ಸಹಿತವಾಗಿ ನೆನಪು ಪ್ರೀತಿ ಸ್ವೀಕಾರ ಮಾಡಿರಿ. ಎಲ್ಲ ಸದಾ ಉಮಂಗ ಉತ್ಸಾಹದ ರೆಕ್ಕೆಗಳ ಮೂಲಕ ಶ್ರೇಷ್ಠ ಸ್ಥಿತಿಯಲ್ಲಿ ಹಾರುತ್ತಾ ಇರುವ ಶ್ರೇಷ್ಠಾತ್ಮರಿಗೆ, ಸದಾ ಸ್ನೇಹದಲ್ಲಿ ಲವಲೀನರಾಗಿರುವಂತಹ ಸಮಾವೇಶವಾಗಿರುವ ಮಕ್ಕಳಿಗೆ, ಸದಾ ಪರಿಶ್ರಮ ಮುಕ್ತ, ಸಮಸ್ಯಾ ಮುಕ್ತ, ವಿಘ್ನ ಮುಕ್ತ, ಯೋಗಯುಕ್ತ, ರಹಸ್ಯಯುಕ್ತ ಮಕ್ಕಳಿಗೆ, ಸದಾ ಪ್ರತಿ ಪರಿಸ್ಥಿತಿಯಲ್ಲಿ ಸೆಕೆಂಡಿನಲ್ಲಿ ತೇರ್ಗಡೆಯಾಗುವಂತಹ ಪ್ರತಿ ಸಮಯ ಸರ್ವಶಕ್ತಿ ಸ್ವರೂಪರಾಗಿರುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಗೋಲ್ಡನ್ ಏಜ್ ಸ್ವಭಾವದ ಮೂಲಕ ಗೋಲ್ಡನ್ ಏಜ್ಡ್ ಸೇವೆ ಮಾಡುವಂತಹ ಶ್ರೇಷ್ಠ ಪುರುಷಾರ್ಥಿ ಭವ. ಯಾವ ಮಕ್ಕಳ ಸ್ವಭಾವದಲ್ಲಿ ಈರ್ಷೆ, ಜಿದ್ದು, ಸಿದ್ಧ ಮಾಡುವ ಸ್ವಭಾವ ಅಥವಾ ಯಾವುದೇ ಹಳೆಯ ಸಂಸ್ಕಾರದ ಅಲಾಯ್ ಮಿಕ್ಸ್ ಆಗಿರಲ್ಲ, ಅವರಾಗಿದ್ದಾರೆ ಗೋಲ್ಡನ್ ಏಜ್ಡ್ ಸ್ವಭಾವದವರು. ಇಂತಹ ಗೋಲ್ಡನ್ ಏಜ್ಡ್ ಸ್ವಭಾವ ಮತ್ತು ಸದಾ ಹಾಜಿಯ ಸಂಸ್ಕಾರ ಮಾಡಿಕೊಳ್ಳುವಂಥವರು ಶ್ರೇಷ್ಠ ಪುರುಷಾರ್ಥಿ ಮಕ್ಕಳು. ಎಂತಹ ಸಮಯ, ಎಂತಹ ಸೇವೆ, ಹಾಗೆ ಸ್ವಯಂವನ್ನು ಮೋಲ್ಡ್ ಮಾಡಿಕೊಂಡು ರಿಯಲ್ ಗೋಲ್ಡ್ ಆಗ್ತಾರೆ. ಸೇವೆಯಲ್ಲಿಯೂ ಸಹ ಅಭಿಮಾನ ಅಥವಾ ಅಪಮಾನದ ಅಲಾಯ್ ಮಿಕ್ಸ್ ಆಗಿರಬಾರದು. ಆಗ ಹೇಳಲಾಗುವುದು ಗೋಲ್ಡನ್ ಏಜ್ಡ್ ಸೇವೆ ಮಾಡುವಂಥವರು. ಸುವಾಕ್ಯ: ಏಕೆ, ಏನು ಎನ್ನುವ ಪ್ರಶ್ನೆಗಳನ್ನು ಸಮಾಪ್ತಿ ಮಾಡಿ ಸದಾ ಪ್ರಸನ್ನ ಚಿತ್ತರಾಗಿರಿ. ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಲವಲೀನ ಸ್ಥಿತಿಯುಳ್ಳ ಸಮಾನ ಆತ್ಮರು ಸದಾ ಯೋಗಿಯಾಗಿದ್ದಾರೆ. ಯೋಗವನ್ನು ಜೋಡಿಸುವವರಲ್ಲ, ಆದರೆ ಲವಲೀನರಾಗಿದ್ದಾರೆ. ಬೇರೆಯವರ ಆಗಿ ಎಂದಾಗ ಏನು ನೆನಪು ಮಾಡುವುದು? ಸ್ವತಃ ನೆನಪು ಇದ್ದೇ ಇರ್ತದೆ. ಎಲ್ಲಿ ಜೊತೆ ಇರ್ತದೆ ಅಲ್ಲಿ ನೆನಪು ಸ್ವತಃ ಬರ್ತದೆ. ಸಮಾನ ಆತ್ಮಗಳ ಸ್ಟೇಜ್ ಜೊತೆಯಲ್ಲಿ ಇರುವುದಾಗಿದೆ, ಸಮಾವೇಶವಾಗಿರುವಂಥದ್ದಾಗಿದೆ. ಒಳ್ಳೆಯದು. ಓಂ ಶಾಂತಿ.